ಈಗಾಗಲೇ ತಾವು ಗಮನಿಸಿದ್ದೀರಾ, ಆಮ್ ಆದ್ಮಿ ಪಕ್ಷ ಇವತ್ತು ಈ ದೇಶದಲ್ಲಿ ನಮ್ಮ ಒಕ್ಕೂಟ, ಇಂಡಿಯಾ ಒಕ್ಕೂಟದಲ್ಲಿ ಅಲಯನ್ಸ್ ಒಳಗಡೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಗ್ರಾಮಾಂತರ ಕ್ಷೇತ್ರದಲ್ಲೂ ಕೂಡ ಅವರು ಬೈರೇಗೌಡರ ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಬೆಂಬಲವನ್ನ ವ್ಯಕ್ತಪಡಿಸಿ ಇವತ್ತು ಅವರ ಘೋಷಣೆಯನ್ನ ಮಾಡಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಮತ್ತು ರಾಜ್ಯ ನಾಯಕರಿಗೆ ಮತ್ತು ಜಿಲ್ಲಾ ನಾಯಕರಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಹೇಳ್ತೇನೆ. ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂವಿಧಾನವನ್ನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ನಾವು ರಕ್ಷಣೆ ಮಾಡಬೇಕಾದಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ಕೇಜ್ರಿವಾಲ್ ಅವರು ಪ್ರತಿಯೊಂದು ಹಂತದಲ್ಲೂ ಕೂಡ ಭಾರತೀಯ ಜನತಾ ಪಕ್ಷದ ವಿರುದ್ಧ ಹೋರಾಟ ಮಾಡ್ತಾ ಸಾಕಷ್ಟು ಜನಪರ ಕಾರ್ಯಕ್ರಮಗಳನ್ನ ದೆಹಲಿನಲ್ಲಿ ಮತ್ತು ಪಂಜಾಬ್ನಲ್ಲಿ ಕೊಟ್ಟು ಒಂದು ಅತ್ಯುತ್ತಮವಾದಂತಹ ರೀತಿಯಲ್ಲಿ ಜನರ ಮನ್ನಣೆಯನ್ನ ಗಳಿಸಿದ್ದಾರೆ. ಈ ಗಳಿಸಿರುವಂತಹ ಸಂದರ್ಭದಲ್ಲಿ ಇನ್ನು ಬೇರೆ ಕಡೆ ಎಲ್ಲಿ ವಿಸ್ತಾರ ಆಗುತ್ತೋ ಇವ್ರನ್ನ ಈಗಲೇ ಮುಗಿಸ್ಬೇಕು ಅಂತೇಳಿ ಅವರನ್ನ ಇವತ್ತು ಇನ್ಕಮ್ ಟ್ಯಾಕ್ಸು, ED ಮತ್ತು CBI ಇವತ್ತು ಅವರನ್ನ ವಶಕ್ಕೆ ತೆಗೆದುಕೊಂಡು ಇವತ್ತು ಅವರನ್ನ ಜೈಲಿಗೆ ಕಳಿಸಿರೋದನ್ನ ನಾವು ನೋಡಿದ್ದೇವೆ. ಇದೇನು ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿ ಹೊಸದಲ್ಲ, ಆದ್ರೆ ಯಾರು ಬಲಿಷ್ಠರಾಗಿರ್ತಾರೆ ಆ ಬಲಿಷ್ಠರಾಗಿದ್ದವರನ್ನ ಆಗಿಂದಾಗೆ ಬೆದರಿಸುವಂಥದ್ದು ಅವರು ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಮುಖ್ಯ ಮಾನದಂಡ ಈಗ ಏನಾಗಿದೆ ಅಂದ್ರೆ CBI ಮತ್ತು ED. CBI ಅವರು ED income tax ಅನ್ನ ಬಳಕೆ ಮಾಡಿಕೊಂಡು ಇವತ್ತು ಈ ಚುನಾವಣೆಗಳನ್ನ ಗೆಲ್ಲುವಂತ ಕುತಂತ್ರ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಚುನಾವಣೆ ಗೆಲ್ಲಲಿಕ್ಕೆ ಅವರು ಮಾಡಿರ್ತಕ್ಕಂಥ ಸಾಧನೆಗಳನ್ನ, ಅವರು ಕೊಟ್ಟಂತ ಮಾತುಗಳನ್ನ, ಏನು ವಚನವನ್ನ ಕೊಟ್ಟಿದ್ರು ಈ ದೇಶದ ಜನರಿಗೆ, ಅದನ್ನ ಅನುಷ್ಠಾನ ಮಾಡಿದ್ದೀರಾ ಇಲ್ವಾ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು ಇವತ್ತು ಬೇರೆ ಬೇರೆ ವಿಚಾರಗಳನ್ನ ಇವತ್ತು ತಿರ್ಚುವಂತ ಕೆಲಸವನ್ನ ಇವತ್ತು ಅವರು ಮಾಡ್ತಾ ಇದ್ದಾರೆ. ಸೊ ಇವತ್ತು ಶ್ರೀರಾಮನವಮಿ, ಎಲ್ಲರೂ ಕೂಡ ಹಬ್ಬವನ್ನ ಆಚರಿಸ್ತಾ ಇದೀವಿ. ಕೇವಲ ಭಾರತೀಯ ಜನತಾ ಪಕ್ಷದ ಸ್ವತ್ತು ಶ್ರೀರಾಮ ಅಲ್ಲ, ಶ್ರೀರಾಮ ಎಲ್ಲರ ಸ್ವತ್ತು. ಸೊ ಹಾಗಾಗಿ ಸೀತಾರಾಮ ಲಕ್ಷ್ಮಣ ರಾಮ ಲಕ್ಷ್ಮಣ ಲಕ್ಷ್ಮಣ ರಾಮ ಲಕ್ಷ್ಮಣನ ಬಂಟ ಹನುಮಂತ. ನಮ್ಮ ಕಡೆ ಹನುಮಂತ ಆಂಜನೇಯ ಹೆಚ್ಚು ನಾವು ನಂಬಿಕೆಯನ್ನ ಇಟ್ಕೊಂಡು ಪೂಜೆಯನ್ನ ಮಾಡ್ತೇವೆ. ಸೊ ಎಲ್ಲ ದೇವರುಗಳನ್ನ ಸಮಾನವಾಗಿ ನೋಡ್ತಾ ನಾವು ನಮ್ಮ ಸ್ವಾಮಿ ನಿಷ್ಠೆಯನ್ನ ಮಾಡ್ತಕ್ಕಂಥವ್ರು. ನಾವು ರಾಜಕೀಯಕ್ಕೋಸ್ಕರ ಒಂದು ದೇವರನ್ನ ಬಳಸ್ಕೊಳ್ತಕ್ಕಂಥ ಸಂದರ್ಭ ನಮ್ಮಲ್ಲಿ ಇಲ್ಲ.
ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು. ಹಾಗಾಗಿ ಇವತ್ತು ಆಮ್ ಆದ್ಮಿ ಪಕ್ಷ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ತಮ್ಮ ಮುಖಾಂತರ ಅಭಿನಂದಿಸಿ, ಎಲ್ಲ ಕಾರ್ಯಕರ್ತರುಗಳು, ಎಲ್ಲ ಜಿಲ್ಲಾಧ್ಯಕ್ಷರಿಂದ ಜೊತೆಯಲ್ಲಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳೆಲ್ಲರೂ ಕೂಡ ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಭವಿಷ್ಯ ನನಗೆ ಭರವಸೆ ಇದೆ, ಈ ಬಾರಿ ಇಂಡಿಯಾ ಒಕ್ಕೂಟ ಈ ದೇಶದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತದೆ ಅಂತಕ್ಕಂಥ ಒಂದು ನಂಬಿಕೆ ನಮಗಿದೆ.